ಪಲ್ಸ್ ಪೋಲಿಯೋ ಮುಕ್ತ ರಾಷ್ಟ್ರ ಅಂತ ಘೋಷಣೆ ಮಾಡಿದ್ದಾರೆ. ನಾವು ಪ್ರತಿ ವರ್ಷ ಮಕ್ಕಳಿಗೆ ಇದನ್ನ ಏನಂತ ಕರೆಯೋದು, ಪಲ್ಸ್ ಪೋಲಿಯೋ ಅಭಿಯಾನನ ಹಮ್ಮಿಕೊಂಡಿರ್ತೀವಿ. ಪ್ರತಿ ವರ್ಷ ಪಲ್ಸ್ ಪೋಲಿಯೋ ಅಭಿಯಾನ ಹಮ್ಮಿಕೊಂಡಿರ್ತೀವಿ. ಅದರಿಂದ ಎಲ್ಲ ಮಕ್ಕಳಿಗೂ ಕೂಡ ಆ ಲಸಿಕೆಯನ್ನು ಹಾಕ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀವಿ. ಸೊ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇದೆ. karnataka ದಲ್ಲಿ ನಾನು ಇಲ್ಲಿರೋದ್ರಿಂದ ಹೊಸಪೇಟೆ ಎಲ್ಲ ಇದು ಕಮಲಾಪುರ, ಹೊಸಪೇಟೆ ಕಮಲಾಪುರ ಇಲ್ಲಿ ಉಳ್ಕೊಂಡಿದ್ದೆ.
ಹೊಸಪೇಟೆ, ಕಮಲಾಪುರ ತಾಲೂಕು.
ಸೊ ಹಾಗಾಗಿ ಇಲ್ಲಿ ಈ ಅಭಿಯಾನವನ್ನ ಚಾಲನೆ ಕೊಟ್ಟಿದ್ದೀವಿ. ನನಗೆ ನಿನ್ನೆವರೆಗೆ ಅರೆಸ್ಟ್ ಮಾಡಿರ್ಲಿಲ್ಲ. ಈಗ ಏನ್ ಮಾಡಿದಾರಂತ ಪೊಲೀಸ್ನವ್ರ ಜೊತೆ ಇನ್ನೂ ಮಾತಾಡಿಲ್ಲ, ನನಗೇನು ಹೇಳಿಲ್ಲ ಅವರು. ಇನ್ನೇ ಒಂದೆರಡು 2-3 ದಿನಗಳಲ್ಲಿ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಸುಳುವು ಸಿಕ್ಕಿದೆ, ಅದು ಯಾರು ಅಂತ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಗೊತ್ತಿಲ್ಲ, ನಾನು ಈಗ ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ.
ತನಿಖೆಗೆ ಏನಾದ್ರು ಯಾವ್ದಾದ್ರು ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೊಡೋದು SIT ಅಥವಾ NIಗೆ ಕೊಡೋಂಥದ್ದು ಸರ್, ಆ ಪ್ರಕರಣ ಸಂಬಂಧಪಟ್ಟಂಗೆ ಇನ್ವೆಸ್ಟಿಗೇಷನ್ ಸರ್.
ಏಜೆನ್ಸಿಗಳಿಗೆ ಸರ್, ಇನ್ವೆಸ್ಟಿಗೇಷನ್ಗೆ
ನಾನು ಈಗ CCB ವಹಿಸಿದ್ದೀವಿ. ನಾವು CCB ಅವರೇ ಸಮರ್ಥವಾಗಿ ಮಾಡ್ತಾರೆ ಅಂತಕ್ಕಂಥ ಅನ್ಕೊಂಡಿದ್ದೀನಿ ನಾನು. ನೋಡೋಣ ಮುಂದೆ.
ಸರ್, FSL ವರದಿ ಏನು?
ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ನಲ್ಲಿ ಏನ್ ಬರ್ತದೆ ಅಂತ ಅದ್ರ ಮೇಲೆ we will take action.
Sir, ಎರಡು
Sir, Pakistan ಜಿಂದಾಬಾದ್ ಘೋಷಣೆ ಕೂಗಿದ್ರು, FSL ವರದಿ ಏನಾದ್ರು ಬಂತ?
ಇನ್ನ ಬಂದಿಲ್ಲ, ಇಲ್ಲ.
ಸರ್, ಹಂಪಿ ಯೂನಿವರ್ಸಿಟಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್
ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿದೆ
ಸರ್ ನಮ್ಮಲ್ಲಿ ಶುಗರ್
ಎಲ್ಲಿ?
ಹಂಪಿ ಯೂನಿವರ್ಸಿಟಿ.
ಫ್ಯಾಕ್ಟರಿ, ಹಂಪಿ ಯೂನಿವರ್ಸಿಟಿ.
ಹಂಪಿ ಯೂನಿವರ್ಸಿಟಿಗೆ ಮೂಲಭೂತ ಸೌಕರ್ಯಗಳು ವಂಚಿತರಾಗಬೇಕಾದ್ರೆ ಯಾರ ಕಾರಣ ಹೇಳಪ್ಪ ನೀನೇ.
ಅಲ್ಲ ಸರ್.
ಏಯ್, ಅದ್ ಹೇಳಯ್ಯ, ಅದಕ್ಕೆ ನನ್ನ ಪ್ರಶ್ನೆಗೆ ಉತ್ತರ ಹೇಳಲ್ಲ ನೀನು, ನಿನ್ ಪ್ರಶ್ನೆಗೆ ನಾವು ಉತ್ತರ ಹೇಳ್ತಾ ಕೂತ್ಕೊಳ್ಳ ನಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.